7/3/2024ಕ್ಕೆ ಇತಿಹಾಸ ಎಕ್ಸಾಮ್ ಇದೆ. ಇಲ್ಲಿ ಕೊಟ್ಟಿರುವಂತಹ ಕ್ವಶನ್ಸ್ಗಳು ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ನೋಡೋಕ್ಕೆ ಸಿಕ್ಕೇ ಸಿಗುತ್ತೆ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಆಯಿತಾ? ಔಟ್ ಆಫ್ ಔಟ್ ರಿಸಲ್ಟ್ ನೀವು ಮಾಡ್ಕೋತೀರಾ. ಈ ಒಂದು ಪೂರ್ತಿ ಕೊನೆಗೆ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಒಂದು 24 ಪ್ಲಸ್ ಆಯಿತಾ ಒಂದು 16 ಎಷ್ಟಾಯಿತು ಸ್ನೇಹಿತರೆ? ಇಲ್ಲಿ 40 ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕೈಯಲ್ಲಿದೆ. ಪ್ಲಸ್ ಒಂದು 10 ಅಂಕದ ಒಂದು ಮ್ಯಾಪ್ ಆಯಿತಾ? 10 ಅಂಕದ ಒಂದು ಮ್ಯಾಪ್, ಟೋಟಲ್ ಎಷ್ಟಾಯಿತು? 50 ಮಾರ್ಕ್ಸ್ ಏನಿದೆಯಲ್ಲ ನಿಮ್ಮ ಕಣ್ಮುಂದೆನೇ ಇದೆ. ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ದ್ವಿತೀಯ PUCಯ ಇತಿಹಾಸ ಹಿಸ್ಟ್ರಿ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೋಡ್ತಾ ಇದ್ದೇವೆ. ನಿಮಗೆ ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ ಯಾವ ಕ್ವಶನ್ಸ್ಗಳು ಫಿಕ್ಸ್ ಕ್ವಶನ್ಸ್ ಆಗಿರುತ್ತೆ, ಅಂದರೆ ಎಷ್ಟು ನಮಗೆ ಮಾರ್ಕ್ಸ್ ಇಲ್ಲಿ ಫಿಕ್ಸ್ ಬರುತ್ತೆ ಅಂತ ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ಏನಿದಿಲ್ಲ ನಿಮಗೆ ಇತಿಹಾಸ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ಮುಂದಿನ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸ್ನೇಹಿತರೆ, ನಿಮ್ಮ ಅಪ್ ಟು ಎಕ್ಸಾಮ್ ಮುಗಿಯುವವರೆಗೆ ನನ್ನ ಜೊತೆ ಇರಿ. ಡೆಫಿನೆಟ್ಲಿ ನೀವು ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗೇ ಆಗ್ತೀರಾ. ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ನಾನು ಏನು ಹೇಳ್ತೇನೆ ಅದಷ್ಟೇ ಫಾಲೋ ಮಾಡಿ. ನಿಮ್ಮ ಗೆಳೆಯರಿಗೆ ಈ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ ವೀಕ್ ಇರ್ತಾರೆ ಆಯಿತಾ, ನಿಮ್ಗಿಂತ ವೀಕ್ ಇರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆಯಿತಾ, ಅವರು ಕೂಡ ಪಾಪ ಪಾಸ್ ಆಗಲಿ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಏನಿದಿಲ್ಲ, ಈ ಒಂದು ಇತಿಹಾಸ ಸಬ್ಜೆಕ್ಟ್ನಲ್ಲಿ ನಮಗೆ ಮೊದಲಿಗೆ ಎಷ್ಟು ಕ್ವಶನ್ಸ್ಗಳು ಫಿಕ್ಸ್ ಕ್ವಶನ್ ಅದಾವೆ, ಎಷ್ಟು ನಮಗೆ ಮಾರ್ಕ್ಸ್ಗಳು ಫಿಕ್ಸ್ ಅದಾವೆ ಮೊದಲಿಗೆ ನೋಡ್ಕೊಂಡ್ ಬಿಡ್ರಿ. ಯಾಕೆಂದ್ರೆ ಇದನ್ನ ನೀವು ನೋಡ್ಕೊಂಡ್ ಬಿಟ್ರೆ ನಿಮಗೆ ಏನಿದಿಲ್ಲ ಕಾನ್ಫಿಡೆಂಟ್ ಬರುತ್ತೆ, ಇಷ್ಟು ಕ್ವಶನ್ಸ್ ನನಗೆ ಏನಿದಿಲ್ಲ ಏನು ಸ್ಟಡಿ ಮಾಡದೆ ಆರಾಮಾಗಿ ಬರುತ್ತೆ ಅಂತ ಆಯ್ತಾ. ಮೊದಲಿಗೆ ಈ ಕ್ವಶನ್ಸ್ಗಳು ಓದ್ಕೊಳ್ರಿ, ಇಲ್ಲಿ ಎಷ್ಟು ಮಾರ್ಕ್ಸ್ ಬರುತ್ತೆ ಎಷ್ಟಿಲ್ಲ ಅಂತ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದಾನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಪೂರ್ತಿ ಕೊನೆಗೆ ನೋಡಿ ಆಯ್ತಾ. ಆಸ್ ಪರ್ 2024 ಬ್ಲೂ ಪ್ರಿಂಟ್ ಪ್ರಕಾರ ನಾನು ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡ್ತಾ ಇದ್ದೇನೆ. ನಿಮಗೆ ಆನ್ಯುವಲ್ ಎಕ್ಸಾಮ್ನಲ್ಲಿ ಬ್ಲೂ ಪ್ರಿಂಟ್ ವೈಸೇ ನಿಮಗೆ ಕೇಳಲಾಗುವುದು. ಎಲ್ಲ ವಿದ್ಯಾರ್ಥಿಗಳು 80ಕ್ಕೆ 80 ರಿಸಲ್ಟ್ ಮಾಡ್ಕೋಬೇಕು ಮತ್ತು ಎಲ್ಲ ವಿದ್ಯಾರ್ಥಿಗಳು ಜಸ್ಟ್ ಪಾಸ್ ಅಲ್ಲ ಆಯಿತಾ, 70 ಅಬೋವ್ ರಿಸಲ್ಟ್ ಮಾಡ್ಕೋಬೇಕಂತ ನನ್ನ ಗುರಿ ಇದೆ. ಎಲ್ಲ ವಿದ್ಯಾರ್ಥಿಗಳು, ಕರ್ನಾಟಕದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಲೇಬೇಕು ಆಯಿತಾ, ಆಗ್ತೀರಾ, ನನಗೂ ಕೂಡ ಭರವಸೆ ಇದೆ. ಸೊ ಲೈಕ್ ಕೂಡ ಮಾಡಿ. ಎಷ್ಟು ಜನ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಲೈಕ್ಸ್ ಮಾಡ್ರಿ ನೋಡೋಣ. 10,000 ಲೈಕ್ಸ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ವಿಡಿಯೋಗಳು ಬಹಳ ಜನ ನೋಡ್ತಿರ್ತಾರೆ, ಲೈಕ್ಸ್ ಮಾಡೋದಿಲ್ಲ ಅಷ್ಟೇ, ಮತ್ತೇನಿಲ್ಲ ಆಯ್ತಾ. ನಮ್ಮ ಕೈಯಲ್ಲಿ ಇವಾಗ ಎಷ್ಟು ಮಾರ್ಕ್ಸ್ ಇದೆ ಆಯ್ತಾ, ಏನು ಅಗದಿ ಆರಾಮಾಗಿ ನಮಗೆ ಮಾರ್ಕ್ಸ್ಗಳು ಬರಬೇಕು, ಎಷ್ಟು ಮಾರ್ಕ್ಸ್ಗಳು ಬರುತ್ತೆ ಮತ್ತು 10 ಅಂಕದ ಪ್ರಶ್ನೆಗಳಲ್ಲಿ ಮತ್ತು 5 ಅಂಕದ ಪ್ರಶ್ನೆಗಳಲ್ಲಿ ಮೇನ್ ನಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುವು, ಆ ಕ್ವಶನ್ಸ್ಗಳು ನಾವು ಓದ್ಕೊಂಡ್ಬಿಟ್ರೆ ನಮಗೆ 10 ಅಂಕದ ಪ್ರಶ್ನೆಯಲ್ಲಿ ಅದು ಕವರ್ ಆಗಬೇಕು ಆಯಿತಾ. ಅದೇ ರೀತಿ 5 ಅಂಕದ ಪ್ರಶ್ನೆಯಲ್ಲಿ ಇವಾಗ ನಾನು ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಲ್ಲಿ ಯಾವುದಾದ್ರೂ 2 ಬರೀ ಅಂದಿರ್ತಾರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ, ಅಲ್ಲಿ ನಿಮಗೆ 2 ಕವರ್ ಆಗಬೇಕು. ಇಲ್ಲಿ ನೋಡಿ, ನಿಮಗೆ 10 ಅಂಕದ ಪ್ರಶ್ನೆಯಲ್ಲಿ 2 ಕವರ್ ಆಗಬೇಕು ಆಯಿತಾ, 5 ಅಂಕದ ಪ್ರಶ್ನೆಯಲ್ಲಿ 2 ಕವರ್ ಆಗಬೇಕು. ಹಾಗೆ ಇಲ್ಲಿ ನಾನು 5 ಅಂಕದ ಪ್ರಶ್ನೆ ಮತ್ತು 10 ಅಂಕದ ಪ್ರಶ್ನೆ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಏನಿದಿಲ್ಲ ಇಲ್ಲಿ ಇಂಪಾರ್ಟೆಂಟ್ ನಾನು ಕ್ವಶನ್ಸ್ಗಳು ತೋರಿಸ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಈ ಒಂದು ಪೂರ್ತಿ ಕೊನೆವರೆಗೆ ನೋಡಿ, ಏನು ಗೊಂದಲ ಬೇಡ, ಆಯಿತಾ? ಅಗದಿ ಆರಾಮಾಗಿ ಎಕ್ಸಾಮ್ ಬರೀರಿ. ಇತಿಹಾಸದಲ್ಲಿ ಏನಿದಿಲ್ಲ ಎಲ್ಲ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ರಿಸಲ್ಟ್ ಮಾಡ್ಕೋಬೇಕು. ಅಷ್ಟೊಂದು ಸುಲಭವಾಗಿ ಇಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇಷನ್ ಮಾಡ್ತೀನಿ. ಆ್ಯಸ್ ಪರ್ 2024 ಬ್ಲೂ ಪ್ರಿಂಟ್ ಪ್ರಕಾರನೇ ಇಂಪಾರ್ಟೆಂಟ್ ಕ್ವಶನ್ಸ್ ನೀಡುತ್ತೇನೆ. ಇಷ್ಟು ಕ್ವಶನ್ಸ್ಗಳಿಗೆ ಏನಿದಿಲ್ಲ ನೀವು ಸ್ವಲ್ಪ ಮಹತ್ವ ಕೊಟ್ಟು ಓದ್ರಿ, ಆಯಿತಾ? ಇವಾಗ ನೋಡಿ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ನಾನು MCQ question ಅಂದರೆ ಒಂದು ಅಂಕದ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆ ಏನಿದಿಲ್ಲ ಎರಡು ವಿಡಿಯೋ ಮಾಡಿದ್ದೇನೆ. ಆ ಎರಡು ವಿಡಿಯೋ ನೋಡ್ಕೊಂಡ್ರೆ ಎಷ್ಟು ಮಾರ್ಕ್ಸ್ ಬರುತ್ತೆ ಗೊತ್ತಾ? ಇಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ಆದ ತಕ್ಷಣ ಹೋಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಮಾರ್ಕ್ಸ್ ಬರುತ್ತೆ ಅಂದರೆ MCQ ಕ್ವಶನಲ್ಲಿ 5 ಮಾರ್ಕ್ಸ್ ಬರುತ್ತೆ, ಅದೇ ರೀತಿ ಖಾಲಿ ಬಿಟ್ಟ ಸ್ಥಳದಲ್ಲಿ 5 ಬರುತ್ತೆ, ಅದೇ ರೀತಿ ಮ್ಯಾಚ್ the following question ಅಂದರೆ ಹೊಂದಿಸಿ ಬರೆಯಲ್ಲಿ 5 ಬರುತ್ತೆ ಮತ್ತು ಒನ್ ವರ್ಡ್ ಕ್ವಶನ್ ಅಂದರೆ ಒಂದು ವಾಕ್ಯದಲ್ಲಿ 5 ಬರುತ್ತೆ. ಇಲ್ಲಿ ಟೋಟಲ್ ಆಗಿ ನಿಮಗೆ 20 ಮಾರ್ಕ್ಸ್ ಬಂತು ಒಂದು ಅಂಕದ ಪ್ರಶ್ನೆಯಲ್ಲಿ. ಅದೇ ರೀತಿ ನಿಮಗೆ ಕಾಲಾನುಕ್ರಮ, ಓಕೆ, ಕ್ರೊನಾಲಜಿಕಲ್ ಆರ್ಡರ್ನಲ್ಲಿ ನಿಮಗೆ ಒಂದು 4 ಪ್ರಶ್ನೆ ಕೇಳ್ತಾರೆ ಕಾಲಾನುಕ್ರಮ. ಟೋಟಲ್ ಆಗಿ ಇಲ್ಲಿ ನಿಮಗೆ 24 ಮಾರ್ಕ್ಸ್ ಏನಿದಿಲ್ಲ ಒಂದು ಅಂಕದ ಪ್ರಶ್ನೆಯಲ್ಲಿ ಬಂತು. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಆ ಒಂದೇ ವಿಡಿಯೋ ನೋಡ್ಕೊಂಡು ಹೋಗ್ರಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಆಯ್ತಾ? ಆ ಒಂದು ವಿಡಿಯೋ ನೋಡೋದ್ರಿಂದ ನಿಮಗೆ 24 ಮಾರ್ಕ್ಸ್ ಬರುತ್ತೆ. ಆ 24 ಮಾರ್ಕ್ಸ್ ನಿಮಗೆ ಬರಬೇಕಂದ್ರೆ ಅದರೊಳಗಿಂದ ಯಾವುದಾದ್ರೂ ಒಂದು 7 ಅಥವಾ 10 ಮಾಡಲ್ ಕ್ವಶನ್ ಪೇಪರ್ ನೋಡ್ಕೊಂಡು ಹೋಗ್ರಿ. ಯಾಕಂದರೆ ಇತಿಹಾಸ ಇದೆ, ಸ್ವಲ್ಪ MCQ question ನೀವು ಮತ್ತು ಸ್ವಲ್ಪ ಹೆಚ್ಚಿಗೆ ನೋಡ್ಕೋಬೇಕಾಗುತ್ತೆ. ಇತಿಹಾಸದಲ್ಲಿ ಏನಿದಿಲ್ಲ ಇಲ್ಲಿ 24 ಮಾರ್ಕ್ಸ್ ನಿಮ್ಮದು ಒಂದು ಅಂಕದ ಪ್ರಶ್ನೆಯಲ್ಲಿ ಬರುತ್ತೆ. ಇವಾಗ ಎರಡು ಅಂಕದ ಪ್ರಶ್ನೆಯಲ್ಲಿ ನೀವು ಎಷ್ಟು ಬರೀಬೇಕು? ಈ ಕೆಳಗಿನ 8 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 2 ಪದ ಅಥವಾ 2 ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ನಿಮಗೆ ಕೇಳಿದ್ದಾರೆ. ನಿಮಗೆ 2 ಅಂಕದ ಪ್ರಶ್ನೆಯಲ್ಲಿ 16 ಮಾರ್ಕ್ಸ್ ಬೇಕಂದರೆ, ಆಯಿತಾ, ಔಟ್ ಆಫ್ ಔಟ್ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ನೋಡಿ, ಇಲ್ಲಿ ಒಂದು 24 ಪ್ಲಸ್ ಆಯಿತಾ ಒಂದು 16 ಎಷ್ಟಾಯಿತು ಸ್ನೇಹಿತರೆ? ಇಲ್ಲಿ 40 ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕೈಯಲ್ಲಿದೆ, ಆಯಿತಾ? 40 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಪ್ಲಸ್ ನಿಮಗೆ ಮ್ಯಾಪ್ನಲ್ಲಿ ನಿಮಗೆ 10 ಮಾರ್ಕ್ಸ್ ಬರುತ್ತೆ. ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಮ್ಯಾಪ್ ಚಿತ್ರ ಕೊಡ್ತಾರೆ, ನೀವು ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆಯಿತಾ? ಅಲ್ಲಿ ನಿಮಗೆ ಏನಿದಿಲ್ಲ ಎಷ್ಟು 10 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ನೋಡಿರಿ ಸ್ನೇಹಿತರೆ. ಇಲ್ಲಿ ಪ್ಲಸ್ ಒಂದು 10 ಅಂಕದ ಒಂದು ಮ್ಯಾಪ್, ಆಯಿತಾ? 10 ಅಂಕದ ಒಂದು ಮ್ಯಾಪ್ ಟೋಟಲ್ ಎಷ್ಟಾಯಿತು? 50 ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕಣ್ಮುಂದೆನೇ ಇದೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸ್ ಮೇಲೆ ವಿಡಿಯೋ ಮಾಡಿದ್ದೇನೆ ಆಲ್ರೆಡಿ, ಅದಷ್ಟೇ ನೋಡ್ಕೊಂಡು ಹೋಗ್ರಿ. ಅಲ್ಲಿ ಕೊಟ್ಟಿರುವಂತಹ ಕ್ವಶನ್ಸ್ಗಳು ನಿಮಗೆ ನೇರವಾಗಿ ಬರುತ್ತೆ, ನೇರವಾಗಿ ಬರುತ್ತೆ ಸ್ನೇಹಿತರೆ, ನೋಡ್ಕೊಂಡು ಹೋಗ್ರಿ, ಆಯಿತಾ? ಮತ್ತು ನಿಮಗೆ ಇವಾಗ 10 ಅಂಕದ ಪ್ರಶ್ನೆಯಲ್ಲಿ ಫಿಕ್ಸ್ ಕ್ವಶನ್ಸ್ಗಳು ಮೊದಲಿಗೆ ಯಾವ್ಯಾವ ಅಂದರೆ, ಇವಾಗ ಮೊಹಮ್ಮದ್ ಬಿನ್ ತುಘಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ. ಮೊಹಮ್ಮದ್ ಬಿನ್ ತುಘಲಕನ ಬಗ್ಗೆ ಎಕ್ಸ್ಪೆರಿಮೆಂಟಲ್ ಆಫ್ ಮೊಹಮ್ಮದ್ ಬಿನ್ ತುಘಲಕ್, ಆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ, ಮೊಹಮ್ಮದ್ ಬಿನ್ ತುಘಲಕನ ಪ್ರಶ್ನೆ. ಅದೇ ರೀತಿ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ, Explain the life and teaching of Buddhas, ಈ ಒಂದು ಪ್ರಶ್ನೆ.
ಅದೇ ರೀತಿ ಸರ್ ಎಂ ವಿಶ್ವೇಶ್ವರಯ್ಯವನ್ನು ಆಧುನಿಕ ಮೈಸೂರಿನ ನಿರ್ಮಾತ ಎಂದು ಏಕೆ ಕರೆಯಲಾಗಿದೆ? ಸರ್ ಎಂ ವಿಶ್ವೇಶ್ವರಯ್ಯವರದ್ದು ಒಂದು ಪ್ರಶ್ನೆ 10 ಅಂಕದ ಪ್ರಶ್ನೆಯಲ್ಲಿ. ಮತ್ತು ಇಮ್ಮಡಿ ಪುಲಿಕೇಶಿಯ ಸಾಧನೆಗಳು, explain the achievements of Immadi Pulakeshi. ಈ ಕ್ವಶನ್ಸ್ ಏನದಲ್ಲ ಆ್ಯಸ್ ಪರ್ 2024ಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ. ಇದರೊಳಗಿಂದು ಯಾವುದಾದ್ರೂ ನೀವು ಎರಡು ಅಟೆಂಡ್ ಮಾಡಿದರೆ ಯಾವುದಾದ್ರೂ ಎರಡೇ ಬರೀಬೇಕಾಗುತ್ತೆ ನೀವು 10 ಅಂಕದ ಪ್ರಶ್ನೆಯಲ್ಲಿ. ಎಷ್ಟು ಕ್ವಶನ್ಸ್ಗಳು 10 ಅಂಕದ ಪ್ರಶ್ನೆಯಲ್ಲಿ. ದೃಷ್ಟಿ ವಿಕಲ ವಿದ್ಯಾರ್ಥಿಗಳಿಗೆ ಬುದ್ಧನ ಬಗ್ಗೆ ಕೇಳಿದರೆ ಸ್ವಲ್ಪ ನಿಮ್ಗೆ ಏನಿದೆಲ್ಲ ಕಷ್ಟ ಆಗುತ್ತೆ, ಯಾಕಂದರೆ ಆ ಒಂದು ಪ್ರಶ್ನೆ ಈಸಿ ಇದೆ. ನಿಮಗೆ ಮೊಹಮ್ಮದ್ ಬಿನ್ ತುಘಲಕ್ ಅದು ಓದ್ಕೊಳ್ರಿ, ಇಲ್ಲಾಂದರೆ ಸರ್ ಎಂ ವಿಶ್ವೇಶ್ವರಯ್ಯ ನೀವು ಓದ್ಕೊಳ್ರಿ, ನಿಮಗೆ ಬುದ್ಧನ ಬಗ್ಗೆ ಕೇಳ್ತಾನೆ. ಅವರಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಬಗ್ಗೆ ಕೇಳಿದರೆ ನಿಮಗೆ ಬುದ್ಧನ ಬಗ್ಗೆ ಕೇಳ್ತಾನೆ, ಇಲ್ಲ ನಿಮಗೆ ಸರ್ ಎಂ ವಿಶ್ವೇಶ್ವರಯ್ಯ ಕೇಳಿದರೆ ಅವ್ರಿಗೆ ಬುದ್ಧನ ಬಗ್ಗೆ ಕೇಳ್ತಾನೆ. ಈ ರೀತಿ ಇಮ್ಮಡಿ ಪುಲಿಕೇಶಿ ಏನಿದಿಲ್ಲ ನೀವು ಓದ್ಕೊಳ್ರಿ, ಆಯಿತಾ? ಇಮ್ಮಡಿ ಪುಲಿಕೇಶಿ, ಬುದ್ಧ, ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತು ಅದೇ ರೀತಿ ಸರ್ ಎಂ ವಿಶ್ವೇಶ್ವರಯ್ಯ, ಇವು ಕ್ವಶನ್ಸ್ಗಳು ಏನದಲ್ಲ. ಸೊ ಅದೇ ರೀತಿ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳು, ಈ ಎರಡು ಪ್ರಶ್ನೆ ಆಯ್ತಾ. ಇವಾಗ ನೋಡಿ, ನಾನು ಏನು 4 ಪ್ರಶ್ನೆ ಹೇಳಿದೆನಾ, Mohammed bin Tughlaq, sir M Visvesvaraya, Buddha, Immadi Pulakeshi, ಇದರೊಳಗಿಂದು ಎರಡು ಬಂದೇ ಬರುತ್ತೆ. ನೀವು ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದೇನೇ ಓದ್ಕೊಂಡು ಹೋಗ್ರಿ. ಇವಾಗ 10 ಅಂಕದ ಪ್ರಶ್ನೆಯಲ್ಲಿ ನೀವು 2 ಅಟೆಂಡ್ ಮಾಡಿದರೆ 50 ಪ್ಲಸ್ 1 20 ಎಷ್ಟಾಯಿತು? 70 ಮಾರ್ಕ್ಸ್. 70 ಮಾರ್ಕ್ಸ್ ಏನಿದಿಲ್ಲ ನಿಮ್ಮ ಕಣ್ಮುಂದೆನೇ ಇದೆ, ಆಯಿತಾ? ಇವಾಗ 5 ಮಾರ್ಕ್ಸ್ ಕ್ವಶನ್ ಯಾವುದು ಇಂಪಾರ್ಟೆಂಟ್ ನಿಮಗೆ? ನಾನು ನಿಮಗೆ 5 ಮಾರ್ಕ್ಸ್ ಕ್ವಶನ್ ಅತಿ ಹೆಚ್ಚು ಇಂಪಾರ್ಟೆಂಟ್ ರೆಫರೆನ್ಸ್ ನೀಡುವ ಪ್ರಶ್ನೆಗಳು ಯಾವಂದರೆ, ಅತಿ ಹೆಚ್ಚು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಯಾವಂದರೆ, ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ. Briefly explain the influence of geography on the history of India, ಈ ಒಂದು ಪ್ರಶ್ನೆ. ಮತ್ತು ಇನ್ನೊಂದು, ವೈವಿಧ್ಯತೆಯಲ್ಲಿ ಏಕತೆಯ ಭಾರತದ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ. ಇದು ಒಂದನೇ ಅಧ್ಯಾಯ ಮೇಲೆ 2 ಪ್ರಶ್ನೆ ಆಗಿರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಯಾಕೆಂದರೆ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಇದು ಕೇಳಿದ್ದಾರೆ. Unity in diversity the salient features of Indian, ಈ ಒಂದು ಪ್ರಶ್ನೆ ನೋಡಿ. ಭಾರತ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸ್ರಿ, explain the features of Indian history. ಈ 3 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ನಿಮಗೆ ಬತ್ತಂದರೆ, ಆಯಿತಾ, ಇಲ್ಲಿ ಯಾವುದಾದ್ರೂ ಒಂದು ಬತ್ತಂದರೆ ಎಷ್ಟಾಯಿತು ಇಲ್ಲಿ? 50 ಪ್ಲಸ್ 1 20 ಆಯಿತಾ. ಅದು ಒಂದು ಅಂಕದ ಪ್ರಶ್ನೆ ಆಗಿರ್ಬೋದು, ಕಾಲಾನುಕ್ರಮ ಆಗಿರ್ಬೋದು, ಅದು ಮ್ಯಾಪ್ ಆಗಿರ್ಬೋದು, ಮತ್ತು 2 ಅಂಕದ ಪ್ರಶ್ನೆ ಆಗಿರ್ಬೋದು, ಮತ್ತು 10 ಅಂಕದ ಪ್ರಶ್ನೆ ಆಗಿರ್ಬೋದು. ಇದೆಲ್ಲವೂ ಕೂಡಿಸಿ ನಿಮಗೆ ಎಷ್ಟು ಮಾರ್ಕ್ಸ್ ಬಂತು ಇಲ್ಲಿ? ಆಯಿತಾ, 70 ಮಾರ್ಕ್ಸ್ ಬಂತು. ಈ 70 ಮಾರ್ಕ್ಸ್ ಒಳಗೆ ಇಲ್ಲಿ ಇವಾಗ ನಾನು 5 ಅಂಕದ ಪ್ರಶ್ನೆ ಹೇಳಿದೆನಲ್ಲ ಒಂದನೇ ಚಾಪ್ಟರ್ನಲ್ಲಿ, ಯಾವುದಾದ್ರೂ ಒಂದು ಇದರೊಳಗೆ 3 ಪ್ರಶ್ನೆಗಳಲ್ಲಿ ಒಂದು ನಿಮಗೆ ಕೇಳಿದರೆ ಇಲ್ಲಿ ಎಷ್ಟು ಮಾರ್ಕ್ಸ್ ಬಂತು? 75 ಮಾರ್ಕ್ಸ್ ನಿಮ್ಮ ಜೇಬಲ್ಲಿ. ಇನ್ನು ಒಂದು ಅಟೆಂಡ್ ಮಾಡಬೇಕು. ಇನ್ನು ಒಂದು ಇಂಪಾರ್ಟೆಂಟ್ ಯಾವುದಂದರೆ ಅದು ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ ಪ್ರಶ್ನೆ ಈ ಬಾರಿ ಇಂಪಾರ್ಟೆಂಟ್ ಇದೆ. ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳನ್ನು ವಿವರಿಸಿ ಅಂತ ಇದರೊಳಗೆ ಒಂದು ಪ್ರಶ್ನೆ ಇದೆ. ಬಟ್ ನಿಮಗೆ ಹೆಚ್ಚಾಗಿ ಯಾವುದೋ ಒಂದು ಪ್ರಶ್ನೆ, explain the village administration of the class ಅಂದರೆ ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. Okay, first Rajendra Chola achievement, ಅದು ಪ್ರಶ್ನೆ ಕೇಳೋದಿಲ್ಲ ಅಂತ ಅನ್ಕೊಂಡೇನೆ. ನೋಡಿ, ಚೋಳರ ಗ್ರಾಮಾಡಳಿತ ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಆಯಿತಾ. ಒಂದನೇ ರಾಜೇಂದ್ರ ಚೋಳನ ಅದು ಕೇಳೋದಿಲ್ಲ ಆಯಿತಾ. ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ ಅಂತ ನಿಮಗೆ ಕೇಳಿದರೆ ಈ ಒಂದು 4.6 ಚೋಳರ ಚಾಪ್ಟರ್ನಲ್ಲಿ ನಿಮಗೆ ಆ್ಯಸ್ ಪರ್ 2024 ಬ್ಲೂ ಪ್ರಿಂಟ್ ಪ್ರಕಾರ ಚೋಳರು ಅಂದರೆ ಚೋಳ ಚಾಪ್ಟರ್ ಮೇಲೆ ಈ ಒಂದು ಪ್ರಶ್ನೆ ಕೇಳಿದರೆ ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ, ಇಲ್ಲಾಂದರೆ ಒಂದನೇ ರಾಜೇಂದ್ರನ ಚೋಳನ ಸಾಧನೆಗಳನ್ನು ವಿವರಿಸಿ, ಒಂದನೇ ರಾಜೇಂದ್ರನ ಕೇಳೋದಿಲ್ಲ, ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ ಪ್ರಶ್ನೆ ಕೇಳಿದರೆ ಇಲ್ಲಿ ನಿಮಗೆ ಏನಿದಿಲ್ಲ, ಔಟ್ ಆಫ್ ಔಟ್ ರಿಸಲ್ಟ್ ಆಗುತ್ತೆ. ನಮಗೆ ಒಂದನೇ ಚಾಪ್ಟರ್ನಲ್ಲಿ ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರವಾಹವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ ಏನಿದೆಯಲ್ಲ ಆ ಒಂದು ಪ್ರಶ್ನೆ ಏನಿದೆಯಲ್ಲ ಹೆಚ್ಚಾಗಿ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸ್ರಿ ಮತ್ತು ವೈವಿಧ್ಯತೆಯಲ್ಲಿ ಏಕತಾ ಭಾರತದ ಪ್ರಮುಖ ಲಕ್ಷಣಗಳು, ಈ ವಿಶಿಷ್ಟ ಲಕ್ಷಣಗಳು ಮತ್ತು ಇಲ್ಲಾಂದರೆ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ. ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಬರ್ಬೋದು, ಇಂಪಾರ್ಟೆಂಟ್ ಆಗಿರುತ್ತೆ. ಆಯಿತಾ? ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ಗೆ ಸಹಾಯ ಆಗುತ್ತೆ ಇದು. ನೋಡಿ, 5 ಅಂಕದ ಪ್ರಶ್ನೆಯಲ್ಲಿ ನಿಮಗೆ 4 ಕೇಳ್ತಾರಲ್ಲ, ಆ 4 ಪ್ರಶ್ನೆಗಳು ಯಾವ ಅಂದರೆ ಇಲ್ಲಿ ಇವಾಗ ನಾನು ನಿಮಗೆ ಒಂದನೇ ಚಾಪ್ಟರ್ ಮೇಲೆ 4 ಕೊಟ್ಟಿದ್ದೇನೆ, 4ರಲ್ಲಿ ನಾನು ನಿಮಗೆ 3 ಕೊಟ್ಟಿದ್ದೇನೆ. ಆಯಿತಾ? 3 ಯಾವ್ಯಾವ ಇಂಪಾರ್ಟೆಂಟ್? ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, Briefly explain the influence of geography on the history India, ವೈವಿಧ್ಯತೆಯಲ್ಲಿ ಏಕತಾ ಭಾರತ ಪ್ರಮುಖ ಲಕ್ಷಣಗಳು, unity in diversity the salient features of Indian. ಈ ಒಂದು ಪ್ರಶ್ನೆ ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸ್ರಿ, explain the features of Indian history. ಈ 3 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಬರುತ್ತೆ ನಿಮಗೆ. 2024 ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಭಾರತದ ಇತಿಹಾಸದ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಬರೆಯಿರಿ ಅಂತ ಪ್ರಶ್ನೆ ಕೇಳಿದನಲ್ಲ, ಅದು ಪ್ರಶ್ನೆ ಕೇಳೋದಿಲ್ಲ ಮೇ ಬಿ ನನ್ನ ಪ್ರಕಾರ, ಓದೋಕೆ ಹೋಗಬೇಡ್ರಿ. ಆಯಿತಾ? ಇಲ್ಲಿ ನೋಡಿ, ಚೋಳರು ಚಾಪ್ಟರ್ನಲ್ಲಿ ನಿಮಗೆ ಸೆಕೆಂಡ್ ಚಾಪ್ಟರ್ ಆಗಿರ್ಬೋದು, ಥರ್ಡ್ ಚಾಪ್ಟರ್ ಆಗಿರ್ಬೋದು, ಅಪ್ ಟು ನಿಮಗೆ 4.5 ಚಾಪ್ಟರ್ ಗುಪ್ತಾಸ್ ಅಧ್ಯಾಯ ಮೇಲೆ ನಿಮಗೆ ಯಾವುದೇ ಪ್ರಶ್ನೆ ಕೇಳೋದಿಲ್ಲ ಆ್ಯಸ್ ಪರ್ 2024 ಬ್ಲೂ ಪ್ರಿಂಟ್ ಪ್ರಕಾರ. ಚೋಳರ ಗ್ರಾಮಾಡಳಿತವನ್ನು ವಿವರಿಸ್ರಿ, ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ, explain the village administration of the class. ಅದೇ ರೀತಿ ಹೊಸ ಧರ್ಮಗಳ ಉದಯ, ಈ ಒಂದು ಅಧ್ಯಾಯ ಮೇಲೆ ನಿಮಗೆ 10 ಮಾರ್ಕ್ಸ್ ಕವರ್, 10 ಮಾರ್ಕ್ಸ್ ಹೇಳಿದ್ದೇನೆ ಆಲ್ರೆಡಿ. ಬುದ್ಧನ ಜೀವನ ಮತ್ತು ಬೋಧನೆಗಳು, ಇಮ್ಮಡಿ ಪುಲಿಕೇಶಿಯ ಸಾಧನೆಗಳು ಹೇಳಿದ್ದೇನೆ ಆಲ್ರೆಡಿ 10 ಮಾರ್ಕ್ಸ್ನಲ್ಲಿ. ಇವಾಗ ಶಂಕರಾಚಾರ್ಯ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ ಅಂತ ನಿಮಗೆ ಪ್ರಶ್ನೆ, explain the life and teaching of Shankaracharya ಪ್ರಶ್ನೆ ಕೇಳ್ಬೋದು, ಇಲ್ಲಾಂದರೆ ಮಧ್ವಾಚಾರ್ಯ ಪ್ರಶ್ನೆ ಕೂಡ ಕೇಳ್ಬೋದು. Explain the life and teaching of Madhvacharya ಪ್ರಶ್ನೆ, ಬಸವೇಶ್ವರ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ. ಆಯಿತಾ? Discuss the social religious reforms of Basaveshwaraiah. Okay, ಬಸವೇಶ್ವರವರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಚರ್ಚಿಸಿ ಈ ಒಂದು ಪ್ರಶ್ನೆ. ಆಯಿತಾ? ಸ್ವಾಮಿ ವಿವೇಕಾನಂದ್ ಪ್ರಶ್ನೆ ಕೂಡ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಬರಲಿಲ್ಲ ಅಂದರೆ ಸ್ವಾಮಿ ವಿವೇಕಾನಂದ್ ಅದು ಕೇಳೋಂಗಿಲ್ಲ ಬಿಡಿ. ಆಯಿತಾ? ಮೈಸೂರು ಒಂದು ಮಾದರಿ ರಾಜ್ಯ, ಈ ಒಂದು ಅಧ್ಯಾಯದಲ್ಲಿ ನಿಮಗೆ 10 ಮಾರ್ಕ್ಸ್ ಒಂದು ಸರ್ ಎಂ ವಿಶ್ವೇಶ್ವರ ಬಗ್ಗೆ ಹೇಳಿದ್ದೇನೆ. ಆಯಿತಾ? ಹೇಳಿದ್ದೇನೆ ಆಲ್ರೆಡಿ. ಅದಕ್ಕೆ ಅಲ್ಲಿ ನಿಮಗೆ 70 ಮಾರ್ಕ್ಸ್ ಆಗಿದೆ. ಎಲ್ಲವೂ ಕೂಡಿಸಿ 1 ಮಾರ್ಕ್ಸ್, 2 ಮಾರ್ಕ್ಸ್, ಕಾಲಾನುಕ್ರಮ, ಮ್ಯಾಪ್, 10 ಅಂಕದ ಪ್ರಶ್ನೆ ಎಲ್ಲ ಕೂಡಿಸಿ 70 ಮಾರ್ಕ್ಸ್ ಆಗಿದೆ. ಓನ್ಲಿ ನಾವು ಏನಿದೆಯಲ್ಲ ಇದು 10 ಮಾರ್ಕ್ಸ್ಗೆ ಅಷ್ಟೇ ನೋಡ್ಕೋಬೇಕು. ಯಾವುದು 5 ಅಂಕದ ಪ್ರಶ್ನೆಯಲ್ಲಿ, 5 ಅಂಕದ ಪ್ರಶ್ನೆಯಲ್ಲೇ ಸಮಸ್ಯೆ ಆಗ್ತಾ ಇದೆ ನಮಗೆ ಇವಾಗ. ನಾನು ಕೊಟ್ಟಿದ್ದೀನಲ್ಲ, ಚೋಳರ ಗ್ರಾಮಾಡಳಿತ ಆಗಿರ್ಬೋದು, ಮತ್ತು ಅದೇ ರೀತಿ ಒಂದನೇ ಅಧ್ಯಾಯ ಮೇಲೆ 3 ಪ್ರಶ್ನೆ ಕೊಟ್ಟಿದ್ದೇನೆ. ಆಯಿತಾ?
ಇಲ್ಲಿ ನಿಮಗೆ ಇನ್ನೊಂದು ಪ್ರಶ್ನೆ ಯಾವುದು ಇದರೊಳಗೆ ಇಂಪಾರ್ಟೆಂಟ್ ಅಂದರೆ, ಇಲ್ಲಿ ನಮಗೆ 4 ಕೇಳ್ತಾರೆ, ಆಯಿತಾ? 4ರಲ್ಲಿ ಯಾವುದಾದ್ರೂ 2 ಆರಾಮಾಗಿ ನಮಗೆ ಸಿಕ್ಬಿಡುತ್ತೆ, ಆರಾಮಾಗಿ, ಆಯಿತಾ? ಸಿಗುತ್ತೆ, ಆರಾಮಾಗಿ 4 ಸಿಗುತ್ತೆ. 4 ಕೂಡ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇವಾಗ 4 ಕೂಡ ಕೊಡ್ತೀನಿ ನೋಡಿ. ಒಂದನೇ ಅಧ್ಯಾಯ ಮೇಲೆ ನಾನು ನಿಮಗೆ 3 ಕೊಟ್ಟಿದ್ದೇನೆ ಇವಾಗ ಕ್ವಶನ್, 5 ಅಂಕದ ಪ್ರಶ್ನೆ. ಅದರೊಳಗೆ ಯಾವುದಾದ್ರೂ ಒಂದು ಓದ್ಕೊಳ್ರಿ. ಒಂದು ಬತ್ತಂದರೆ ನಿಮಗೆ ಅಲ್ಲಿ ಒಂದು ಕವರ್ ಆಗುತ್ತೆ. ಇನ್ನೊಂದು ಚೋಳರ ಗ್ರಾಮಾಡಳಿತ ಕೇಳಿದರೆ ಅದು ನಿಮಗೆ ಬಹಳಷ್ಟು ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಬಸವೇಶ್ವರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಚರ್ಚಿಸಿ ಆಗಿರ್ಬೋದು, ಶಂಕರಾಚಾರ್ಯ ಜೀವನ ಮತ್ತು ಬೋಧನೆಗಳಾಗಿರ್ಬೋದು, ಮಧ್ವಾಚಾರ್ಯ ಪ್ರಶ್ನೆ ಆಗಿರ್ಬೋದು. 7.6 ಭಾರತದ ರಾಷ್ಟ್ರೀಯ ಚಳವಳಿ, ಈ ಒಂದು ಟಾಪಿಕ್ನಲ್ಲಿ ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರವನ್ನು ವಿವರಿಸ್ರಿ. ನಿಮಗೆ ಈ ಒಂದು ಪ್ರಶ್ನೆ ಏನಿದೆಯಲ್ಲ ಕೇಳೇ ಕೇಳ್ತಾರೆ ಏನೋ, ಓದ್ಕೊಳ್ರಿ, ಆಯಿತಾ? Explain the Indian National Movement Act Karnataka Act, ಈ ಒಂದು ಪ್ರಶ್ನೆ. ಇಲ್ಲಾಂದರೆ ಭಾರತೀಯ ರಾಷ್ಟ್ರೀಯ ಬೆಳವಣಿಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವುವು? ನೋಡಿ, ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ. ಯಾವುದು? ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಏನಿದಿಲ್ಲ ಕರ್ನಾಟಕದ ಪಾತ್ರ ಕೇಳಬಹುದು, ಇಲ್ಲಾಂದರೆ ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರ ಕೇಳಬಹುದು, ಇಲ್ಲಾಂದರೆ ಭಾರತದ ರಾಷ್ಟ್ರೀಯ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವುವು? ಈ ಎರಡು ಪ್ರಶ್ನೆಗಳಲ್ಲಿ ಒಂದನ್ನು ಕೇಳಬಹುದು. ಯಾಕಂದರೆ ಇದು ಲಾಸ್ಟ್ ಚಾಪ್ಟರ್ನಲ್ಲಿ ನಿಮಗೆ 5 ಮಾರ್ಕ್ಸ್ ಕ್ವಶನ್ ಆಗಿರುತ್ತೆ. ನಿಮಗೆ ಮಿಡಲ್ ಸೇಫ್ಟಿ ಆಗಿರಬೇಕಂದ್ರೆ ಈ 5 ಅಂಕದ ಪ್ರಶ್ನೆಗೆ ಬ್ಯಾಕಪ್ ಕ್ವಶನ್ ಯಾವುದಂದರೆ ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಲ್ಲಿ ಶೋ ಮಾಡ್ತಾ ಇದ್ದಾನೆ. ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ. ಇದು ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ, ಬಟ್ ಸೇಫ್ಟಿಯಾಗಿ ಈ ಎರಡು ಪ್ರಶ್ನೆ ಇಟ್ಕೊಳ್ಳಿ, ಆಯಿತಾ? ನಿಮಗೆ ಇವಾಗ ನಾನು ಹೇಳಿದ್ದು ಕ್ವಶನ್ಸ್ಗಳು ಯಾವುವು? 5 ಅಂಕದ ಪ್ರಶ್ನೆಯಲ್ಲಿ ಆ 4 ಪ್ರಶ್ನೆ ಯಾವುದಂದರೆ ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರ ನೋಡ್ಕೊಳ್ಳಿ, ಆಯಿತಾ? ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರ, ಇಲ್ಲಾಂದರೆ ಅದರೊಳಗೆ ಇನ್ನೊಂದು ಪ್ರಶ್ನೆ ಇದೆ, ಭಾರತದ ರಾಷ್ಟ್ರೀಯತೆಯ ಬೆಳವಣಿಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವುವು ಅಂತ. ಈ ಎರಡು ಪ್ರಶ್ನೆಯಲ್ಲಿ ಯಾವುದಾದ್ರೂ ಒಂದು ಬರುತ್ತೆ, ಆಯಿತಾ? ನಿಮಗೆ ಶಂಕರಾಚಾರ್ಯ ಬಗ್ಗೆ ಕೇಳಬಹುದು, ಇಲ್ಲಾಂದರೆ ಮಧ್ವಾಚಾರ್ಯ ನಿಮಗೆ, ಇಲ್ಲಾಂದರೆ ಬಸವೇಶ್ವರ ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಾಂದರೆ ಶಂಕರಾಚಾರ್ಯ ಬಸವೇಶ್ವರ ನೋಡ್ಕೊಳ್ಳಿ, ಅಂದರೆ ಹಿಂಗೆ ಇಂಪಾರ್ಟೆಂಟ್ ಅನಿಸುತ್ತೆ. ಭಾರತ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, ಇಲ್ಲಾಂದರೆ ವೈವಿಧ್ಯತೆಯಲ್ಲಿ ಏಕತಾ ಭಾರತದ ಪ್ರಮುಖ ಲಕ್ಷಣ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳು, ಈ ಮೂರಲ್ಲಿ ಒಂದು ಬಂದರೆ ಬಹಳ ಯೂಸ್ ಆಗುತ್ತೆ ನಮಗೆ. ಚೋಳರ ಗ್ರಾಮಾಡಳಿತನ ವಿವರಿಸ್ರಿ, ಇಲ್ಲಾಂದರೆ ಒಂದನೆಯ ರಾಜೇಂದ್ರ ಚೋಳ, ಇದು ಕೇಳಂಗಿಲ್ಲ ಬಿಡ್ರಿ. ಚೋಳರ ಗ್ರಾಮಾಡಳಿತನ ವಿವರಿಸ್ರಿ, ಈ ಒಂದು ಪ್ರಶ್ನೆ ನೋಡ್ಕೊಳ್ಳಿ. ಹಿಂಗೆ ನಮಗೆ ಏನಿದಿಲ್ಲ 5 ಅಂಕದ ಪ್ರಶ್ನೆಯಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಮಗೆ 5 ಅಂಕದ ಪ್ರಶ್ನೆಯಲ್ಲಿ 2 ಬತ್ ಅಂದರೆ ನಮಗೆ ಔಟ್ ಆಫ್ ಔಟ್ ರಿಸಲ್ಟ್ ಆಗುತ್ತೆ. ಸೊ ಅರ್ಥ ಆಯ್ತಾ? ಈ ರೀತಿಯಲ್ಲಿ ಸ್ಟಡಿ ಮಾಡಬೇಕು ನೋಡ್ರಿ, ಅನಲೈಸ್ ಮಾಡಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಅನ್ಕೊಂಡ್ರೆ ಏನು ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತೀರಾ, ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. Best of luck, thank you so much.